ಸುಪ್ರೀಂ ಕೋರ್ಟ್ನ ತೀರ್ಪಿನ ಹಿನ್ನೆಲೆ ಆರ್ ಆರ್ ನಗರದ ನಿವಾಸದ ಬಳಿ ದರ್ಶನ್ ಅವರ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಿರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಇದು ಅವರ ನಿವಾಸ, ಆರ್ ಆರ್ ನಗರದ ನಿವಾಸದ ಮುಂಭಾಗದಲ್ಲಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಸಹಜವಾಗಿ ಅವರೆಲ್ಲರೂ ಕೂಡ ನಾಳೆ ಒಂದು ಡೆವಿಲ್ ಸಿನಿಮಾದ ಸಾಂಗ್ ರಿಲೀಸ್ಗೆ ಸಂಭ್ರಮಿಸೋಕೆ ರೆಡಿ ಆಗಿದ್ರು. ಬಟ್ ಒಂದು ರೀತಿ ಸಂಕಷ್ಟ ಎದುರಾಗಿದೆ. ಇದನ್ನು ಹೇಗೆ ತೆಗೆದುಕೊಳ್ತಾರೆ ಅನ್ನೋದನ್ನ ಮಾತಾಡ್ಸೋಣ. ಸರ್, ಪ್ರತಿ ಬಾರಿ ಬರ್ತಾ ಇರ್ತೀರಿ, ಬಟ್ ಬಂದಂತ ಸಂದರ್ಭದಲ್ಲಿ ಬೇರೆ ರೀತಿ ಇರುತ್ತೆ, ಅವ್ರನ್ನ ನೋಡ್ತೀವಿ, ಮಾತನಾಡಿಸ್ತೀವಿ ಅನ್ನೋದು. ಬಟ್ ಇವತ್ತು ಈ ಸನ್ನಿವೇಶನ ಹೇಗೆ ತಗೊಳ್ತಾ ಇದ್ದಾರೆ ಅಭಿಮಾನಿ?
ಸರ್, ಹೇಳಿ ಇವಾಗ ಏನು ಗೊತ್ತಾ, ಹೇಳಿದ್ನೇ ಹೇಳ್ಬೇಕಷ್ಟೇ. ಬಟ್ ಅರೆ ತುಂಬಾ ನೋವಾಗಿದೆ. ಅವ್ರಿಲ್ಲ ಅಂತ ಅಂದ್ಬಿಟ್ಟು ಅನ್ಕೋಬೋದು ಮೂವಿ ಇದೋಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅವ್ರಿಲ್ಲ ಅಂತ ಅಂದ್ರೂ ಅದು ನೂರಷ್ಟು ಬೆಳೆಸೋ ಕೆಪಾಸಿಟಿ ಅವ್ರ ಅಭಿಮಾನಿ ಕೈಲಿ ಐತೆ, ಅದು ಮಾಡೇ ಮಾಡ್ತಾರೆ, ಅದಷ್ಟೇನೆ.
ಎಸ್, ಈಗ ಸುಪ್ರೀಂ ಕೋರ್ಟ್ ನ ತೀರ್ಪು ಬಂದಿದೆ. ಸೊ ನೀವೇನ್ ನಿರೀಕ್ಷೆ ಮಾಡಿದ್ರಿ, ಈ ರೀತಿ ಆಗುತ್ತೆ ಅಂತ ಅನ್ಕೊಂಡಿದ್ರಾ ಇಲ್ವಾ?
ಕಾನೂನಿಗೆ ಯಾರು ದೊಡ್ಡವರಲ್ಲ, ಕಾನೂನಿಗೆ ಅದ್ರ ಬಗ್ಗೆ ನಾವು ಯಾರು ದೊಡ್ಡವರಲ್ಲ. ಬಟ್ ಏನಾಗುತ್ತೋ ಅದು ಕಾನೂನಲ್ಲಿ ಇರೋದು. ಬಟ್ ಅವ್ರ ಅಭಿಮಾನಿಯಾಗಿ ಹೇಳ್ತೀವಿ, ನಾವಂತೂ ನಮ್ಮ ಡಿ ಬಾಸ್ನ ಬಿಟ್ಕೊಡಲ್ಲ. ಏನೇ ಆಗ್ಲಿ, ಎಂತ ಕಷ್ಟ ಬರಲಿ, ಅವ್ರು ಯಾರೇ ಎಷ್ಟೇ ಕೆಟ್ಟದಾಗಿ ಹೇಳ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ಇವತ್ತು ಅವ್ರು ಚೆನ್ನಾಗಿರ್ಲಿ, ನಾವಂತೂ ಬಿಟ್ಕೊಡಲ್ಲ. ನಮ್ಮ ಜೀವ ಇರೋರ್ಗೂ ಬಿಟ್ಕೊಡಲ್ಲ ಅಷ್ಟೇ.
ಎಸ್, ಈಗ ಅಂದ್ರೆ ನೀವು ಕೊನೆದಾಗಿ ಯಾವಾಗ ಮಾತನಾಡ್ಸಿದ್ರಿ, ಭೇಟಿ ಮಾಡಿದ್ರಿ
ಸರ್, ನಾವು ರಿಲೀಸ್ ಆದಾಗಿಂದನೂ ಅಷ್ಟೇ, ನಾವು ಬಂದು ಭೇಟಿ ಮಾಡಿಲ್ಲ, ಮತ್ತೆ ಮಾತಾಡ್ಸಕ್ಕೂ ಬಂದಿಲ್ಲ.
ದರ್ಶನ್ ಅವ್ರನ್ನ?
ನಾವೆಲ್ಲ ಒಟ್ಟಿಗೆ ಎಲ್ಲ ಒಂದ್ ಕಡೆ ಇದ್ದೋ. ಈ ವಿಷಯ ಕೇಳಿದ ತಕ್ಷಣ ಬರಲೇಬೇಕು ಅಂತ ಅನ್ಸ್ಬಿಟ್ಟು ಎಲ್ಲ ಬಂದಿರೋದು. ಇವಾಗ ನೋಡಿ, ಎಲ್ಲ ಅಭಿಮಾನಿಗಳು ಹೆಂಗ್ ಸೇರಿದ್ದಾರೆ, ನಾವು ಅದ್ರಲ್ಲಿ ಹಂಗೆ ಸೇರಿದೀವಿ, ಆ ನೋವಿಂದನೇ ಸೇರಿರೋದು.
ಹ್ಮ್ ಎಲ್ಲಿಂದ ಬಂದಿರುವಂತದ್ದು? ನಿಮ್ಗೆ ದರ್ಶನ್ ಅವ್ರಂದ್ರೆ ಎಷ್ಟಿಷ್ಟ, ಯಾವಾಗಿಂದ ಅಭಿಮಾನಿ ಅನ್ನೋದು?
ಸರ್, ಇವತ್ತು ನಾವು ಏನೇ ಒಂದು ನಾವು ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸು, ನಾವು ಇವತ್ತು ಏನೇ ಒಂದು ಹೆಸರು ಮಾಡಿದ್ರು ಅವ್ರ ಅವ್ರ ಹೆಸರು ಎತ್ಕೊಂಡೇ ನಾವು ಮಾಡಿರೋದು. ನಮಗೆ ಡಿ ಬಾಸ್ ಅಭಿಮಾನಿಗಳಿಗೆ ಯಾರನ್ನು ತುಳಿದ ಅಭ್ಯಾಸ ಇಲ್ಲ, ಬೆಳ್ಸ ಅಭ್ಯಾಸ. ಇವತ್ತಿಗೂ ಅಷ್ಟೇ ಎಂಥವ್ರು ಅವ್ರ ಹೆಸರು ಹೇಳ್ಕೊಂಡು ಬೆಳೆದವ್ರು ಹೊರತು ತುಳಿದ ಸಾವಿರ ಜನ ಸಾವಿರ ಮಾತಾಡ್ತಾರೆ ಸರ್. ಮಾತಾಡೋದಕ್ಕೇನು, ಇವಾಗ ಅವ್ರು ಅವ್ರ ದುಡ್ಡಲ್ಲಿ ಅವ್ರು ಶೋಕಿ ಮಾಡ್ತಾರೆ, ಅವ್ರ ದುಡ್ಡಲ್ಲಿ ಅವ್ರು ಟ್ರಿಪ್ ಹೊಡಿತಾರೆ, ಅವ್ರ ದುಡ್ಡಲ್ಲಿ ಏನೋ ತಗೊಂತಾರೆ, ಅದನ್ನೂ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ತಾರೆ. ಮೊನ್ನೆ ಟ್ರಿಪ್ ಹೋಗಿದ್ನು, ಅದನ್ನೇ ದೊಡ್ಡ ವಿಚಾರ. ಅಲ್ಲಿ ರೇಪ್ಗಳಾಗ್ತಾ ಇದೆ, ಅದನ್ನ ತೋರಿಸಿ ಅಲ್ವಾ?
ಅದನ್ನು ತೋರ್ಸಲ್ಲ.
ಸೌಜನ್ಯ ಕೇಸ್ ಏನೇನೋ ನಡೀತಾ ಇದೆ, ಅದನ್ನ ತೋರಿಸಿ. ಮೇನ್ ನ್ಯೂಸ್ ಬೆಳಗ್ಗೆ ಆನ್ ಮಾಡಿದ್ರೆ ಸಾಕು, ದರ್ಶನ್ ರಮ್ಯಾ, ದರ್ಶನ್ ರಮ್ಯಾ, ಏನ್ ಇದೆ ನಾ ನ್ಯೂಸ್ ಸಾವಿರ ಇದೆ ಸರ್ ಡೈಲಿ.
ಈಗ ರಮ್ಯಾ ಅವರ ವಿಚಾರವಾಗಿ ಅಂದ್ರೆ ಕೆಲವು ಕೆಲವು ಅಭಿಮಾನಿಗಳು ಸಮರ್ಥಕೊಂಡಿದ್ದಾರೆ.
ಇಷ್ಟು ದಿವಸ ಎಲ್ಲಿದ್ರು ಸರ್ ಅವ್ರು? ಕರೆಕ್ಟ್, ರಮ್ಯಾ ಅವ್ರು ಎಲ್ಲಿದ್ರು ಇಷ್ಟು ದಿವಸ
ಅದೇ ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿಗಳು ಇದನ್ನ ಮಾಡಿಲ್ಲ, ಕೆಲವರು ಫೇಕ್ ಅಕೌಂಟ್ ಮಾಡಿದ್ದಾರೆ ಅನ್ನೋಂಥ ಮಾತು ಕೂಡ ಇದೆ.
ಅಲ್ಲ, ಇವಾಗ ರಮ್ಯವ್ರಿಗೂ ಒಂದು ಪ್ರಶ್ನೆ
ಸೊ ರಮ್ಯಾ ಅವರ ವಿಚಾರದಲ್ಲಿ ಯಾರೋ ಕೆಲವರು ಮಾಡಿರಂತ ಅಭಿಮಾನಿಗಳ ವಿಚಾರ.
ಸರ್? ಇವಾಗ ಡಿ ಬಾಸ್ ಅಭಿಮಾನಿಗಳೇ ಮಾಡಿದಾರೆ ಅಂತ ಏನ್ ಅಂತೀರಾ? ಏನ್ ಪ್ರೂಫ್ ಇದೆಯಾ? ಫೇಕ್ ಅಕೌಂಟ್ ಎಷ್ಟು ಮಾಡ್ಬೋದು?
ಸರ್, ಎಷ್ಟು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಬೋದು?
ಒಂದೊಂದು ಪ್ರೊಫೈಲ್ ಅಲ್ಲಿ ಹತ್ತತ್ತು ಫೇಕ್ ಅಕೌಂಟ್ ಹಾಕೊಬೋದಲ್ವಾ? ಯಾರೋ ಬೇರೆಯವ್ರ ಫ್ಯಾನ್ಸೇ ಮಾಡಿರ್ಬೋದು. ಏನೇ ಯಾರೇ ಏನೇ ಮಾಡಿದ್ರು ಸರ್, ಒಂದ್ ಹೇಳ ಕರ್ಮ ರಿಟರ್ನ್ಸ್ ಅಷ್ಟೇ, ಏನಿಲ್ಲ ಸರ್. ನಾಳೆ ಸಾಂಗ್ ರಿಲೀಸ್ ಆಗ್ತಾ ಇದೆ ಅನ್ಕೊಂಡಿರ್ಬೋದು ಡಿ ಬಾಸ್ ಅಭಿಮಾನಿಗಳು ಎಂಜಾಯ್ ಮಾಡಲ್ಲ ಅಂತ. ಅವ್ರು ಹೋಗಿದ್ರೆ ಅದು ನೋವು ಇದೆ, ಆದ್ರೆ ಸಾಂಗ್ ನಾವು ಫ್ಲಾಪ್ ಮಾಡ್ತೀವಿ ಅಂತ ಹೆಂಗೆ ಹೇಳ್ಬಿಡ್ತಾರೆ ಎಲ್ರು? ಅದನ್ನ ಹಿಟ್ ಮಾಡ್ತೀವಿ, ಸಾಂಗ್ ನ ಹಿಟ್ ಮಾಡ್ತೀವಿ.
ಅದೆಲ್ಲ ಮಾಡಕ್ಕೂ ಬಿಡಲ್ಲ, ಅದು ಆಗೋದಿಲ್ಲ
ಡೆವಿಲ್ ಫಿಲಮು ಅವ್ರಿಗೆ ಬೇಲ್ ಆಗ್ಬೋದು ಆಗದೆ ಇರ್ಬೋದು, ಆ ಡೆವಿಲ್ ಫಿಲಮು ನೂರು ಪಟ್ಟು ನಾವು ಕಾಸು ಮಾಡ್ಕೊಡೋದು ನಮ್ಗೆ, ನಮ್ಮ ಬಾಸ್ನ ಬೆಳ್ಸೋದು ನಮ್ಗೆ ಗೊತ್ತು.
ಎಸ್, ಒಂದು ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂತ ಸಾಂಗ್. ಯಾಕಂದ್ರೆ ದರ್ಶನ್ ಸರ್ ಏನೇ ಮಾತಾಡಿದ್ರೆ ಅವ್ರ ಬಾಯ್ಲ್ ಬೈರೋ ಡೈಲಾಗ್ ಆಗ್ಲಿ ಏನೇ ಆಗ್ಲಿ ಟ್ರೆಂಡ್ ಆಗುತ್ತೆ.
ಸರ್. ಈ ಪ್ರಪಂಚದಲ್ಲಿ ನಾನೊಂದೇ ಹೇಳ್ತಾ ಇರೋದು, ಪ್ರಪಂಚದಲ್ಲಿ ಯಾರು ಸಾಚ ಅಲ್ಲ.
ಸೊ ಅದು ನಾಳೆ ರಿಲೀಸ್ ಆಗ್ತಿರ್ತದೆ.
ಎಲ್ಲರೂ ಮಾತಾಡ್ತಾರೆ ಸರ್, ಎಲ್ಲರೂ ಕೆಟ್ಟದಾಗೆ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಮಾತಾಡ್ದಿರೋ ಮನುಷ್ಯನೇ ಯಾರು ಇಲ್ಲ. ಒಂದ್ ಸ್ವಲ್ಪ ಜನ ಏನ್ ಮಾಡ್ತಾರೆ, ಒಳಗ ಮಾತಾಡ್ತಾರೆ, ಇವ್ರು ಓಪನ್ ಆಗಿ ಮಾತಾಡ್ತಾರೆ, ಅಷ್ಟೇ ಡಿಫ್ರೆನ್ಸು. ಇವಾಗ ಒಳಗಡೆ ಮಾತಾಡೋರ್ನ ಏನು ಅಂತಾರೆ, ತಲೆ ಮೇಲೆ ಇಟ್ಕೊಂಡು ಮೆರೀತಾರೆ. ಆಚೆ ಮಾತಾಡೋರ ಚ ಕಾಲು ಚಪ್ಪಲಿ ಮಾಡ್ಕೊಂತಾರೆ ಅಷ್ಟೇ.
ಅವ್ರು ಕೆಮ್ಮಿದ್ರು ನ್ಯೂಸ್ ಆಗುತ್ತೆ, ಅವ್ರು ಕೂತಿದ್ರು ನ್ಯೂಸ್ ಆಗುತ್ತೆ, ಅವ್ರ ಫೋನಲ್ಲಿ ಮಾತಾಡ್ತಾ ಇದ್ರು ನ್ಯೂಸ್ ಆಗುತ್ತೆ, ಕಾರಲ್ಲಿ ಹತ್ತುತ್ತಾ ಇದ್ರು ನ್ಯೂಸ್ ಆಗುತ್ತೆ. ಅದಕ್ಕೆಲ್ಲ ಹೆಸರೇನಂತ ಅಂದ್ರೆ ಡಿ ಬಾಸ್.
ಎಸ್, ಇದಿಷ್ಟು ದರ್ಶನ್ ಅವರ ಅಪ್ಪಟ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಅಭಿಮಾನಿಗಳಿರ್ತಕ್ಕಂಥದ್ದು. ಅಂದ್ರೆ ಒಂದ್ ವೇಳೆ ಇಲ್ಲಿ ಬಂದು ಹೋಗುವಂತಹ ಸಾಧ್ಯತೆಗಳು ಕೂಡ ಇರಬಹುದು ಅನ್ನುವಂತಹ ಆ, ನಿರೀಕ್ಷೆಯಲ್ಲಿದ್ದಂತಹ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಕಿನ್, ಟಿವಿ ನೈನ್, ಬೆಂಗಳೂರು.